ಕಲ್ಯಾಣ ಕರ್ನಾಟಕ ಹಾಗೂ ಮಧ್ಯ ಕರ್ನಾಟಕ ಭಾಗದ ಜನರಿಗೆ ಅತ್ಯಾಧುನಿಕ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ನೀಡುವ ದೃಷ್ಟಿಯಿಂದ ಜನನಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರವನ್ನು ನಿರ್ಮಾಣ ಮಾಡಿದ್ದು, ನವೆಂಬರ್ 3ರಂದು ಲೋಕಾರ್ಪಣೆಗೊಳ್ಳಲಿದೆ ಎಂದು ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಮಹೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಕೋಮಾರನಹಳ್ಳಿಯಲ್ಲಿ ಜನನಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ನಿರ್ಮಾಣ ಮಾಡಿದ್ದು, 100 ಹಾಸಿಗೆಯ ಅತಿದೊಡ್ಡ ಆಸ್ಪತ್ರೆಯಲ್ಲಿ ಬಡ ಜನರಿಗೆ ಕೈಗೆಟುಕುವ ದರದಲ್ಲಿ ಔಷಧ ರಹಿತ ಚಿಕಿತ್ಸೆ ನೀಡಿ ರೋಗಗಳನ್ನು ಗುಣಪಡಿಸಲಾಗುವುದು ಎಂದರು. ವಿಶೇಷವಾಗಿ ಆಸ್ಪತ್ರೆಯಲ್ಲಿ hip bath, spinal bath, enema, colono hydrotherapy, under water massage, sauna ಮತ್ತು steam bath, douche pack, magnetotherapy, physiotherapy, ವ್ಯಾಯಾಮ ಚಿಕಿತ್ಸೆ, ಆಹಾರ ಚಿಕಿತ್ಸೆ ಸೇರಿದಂತೆ ವಿವಿಧ ಪ್ಯಾಕ್ಗಳ ಮೂಲಕ ಉತ್ತಮ ಚಿಕಿತ್ಸೆ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕ ಡಾಕ್ಟರ್ ರಾಜೇಶ್ ಪಾಲೇಕಲ್, ಮಾಧ್ಯಮ ಸಲಹೆಗಾರ ಉದಯ್ ಶಂಕರ್ ಇದ್ದರು.
Davanagere ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ ಹಾಗೂ ಈ ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ವರದಿಗಾರರೇ ಹಾಗೂ ಇದರ ಅಧ್ಯಕ್ಷರೇ ಮತ್ತು ಸೆಕ್ರೆಟರಿಯವರೇ, ಈ ದಿನ ಜಯ ಎಜುಕೇಷನ್ ಟ್ರಸ್ಟ್ನ ಅಡಿನಲ್ಲಿ ನಾವು ಈ ಬರುವ ತಿಂಗಳು 3ನೇ ತಾರೀಕಿನಂದು ಈ ಒಂದು ಜನನಿ ಯೋಗ ಮತ್ತು ನ್ಯಾಚುರೋಪತಿ ಆಸ್ಪತ್ರೆಯನ್ನು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಈ ಆಸ್ಪತ್ರೆಯ ಮುಖ್ಯ ಧ್ಯೇಯ ಯೋಗ ಮತ್ತು ನ್ಯಾಚುರೋಪತಿ ವೈದ್ಯಕೀಯ ಒಂದು ಚಿಕಿತ್ಸಾ ರೂಪದಲ್ಲಿ ಆದಷ್ಟು ನಾವು ಪ್ರಿವೆಂಟಿವ್ ಹೆಲ್ತನ್ನು ಜನರಿಗೆ ಕೊಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಇಂತಹ ಒಂದು ಆಸ್ಪತ್ರೆಯನ್ನು ತಂದಿದ್ದೇವೆ. ಮೊದಲನೆಯದಾಗಿ ನಮ್ಮ ಈ ಉತ್ತರ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಆಸ್ಪತ್ರೆ ಇದು ನಮ್ಮದು ಅಂತಕ್ಕಂಥ ಹೇಳಲಿಕ್ಕೆ ನಾನು ತುಂಬ ಹರ್ಷಿತನಾಗಿದ್ದೇನೆ. ಇದೊಂದು ಸರಿಸುಮಾರು ಒಂದು 100 ಬೆಡ್ನ ಆಸ್ಪತ್ರೆಯ ಕೆಪಾಸಿಟಿ ಆಗಿದ್ದು, ಇಲ್ಲಿ ಹಲವಾರು ಚಿಕಿತ್ಸೆಗಳು ಲಭ್ಯವಿರ್ತದೆ. ಅದನ್ನೆಲ್ಲ ನಮ್ಮ CM ಅವರವರು ತಮಗೆ ಸಂಕ್ಷಿಪ್ತವಾಗಿ ಹೇಳ್ತಾರೆ. ಈ ಒಂದು ದಿನದ ಒಂದು ಒತ್ತಡ ಶೈಲಿಯ ಜೀವನದಲ್ಲಿ ಇವತ್ತು ಕೇವಲ ನಾವು ಒಬ್ಬ ಮನುಷ್ಯ ಆರೋಗ್ಯವಾಗಿರಬೇಕಪ್ಪ ಅಂತಂದರೆ ಅವನು ಕೇವಲ ಕಾಯಿಲೆಗಳಿಂದ ದೂರ ಇರತಕ್ಕಂಥದ್ದು ಅಷ್ಟೇ ಅಲ್ಲ, ಸಾಮಾಜಿಕವಾಗಿ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದಾಗ ಮಾತ್ರನೇ ನಾವು ಅದು ಒಂದು ಆರೋಗ್ಯವಂತ ಜೀವನ ಅಂತಕ್ಕಂಥ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಜನನಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಹಾಗೂ ರಿಸರ್ಚ್ ಸೆಂಟರ್ ಇದು ಜಯ ಎಜುಕೇಷನಲ್ ಟ್ರಸ್ಟ್ ಹರಪನಹಳ್ಳಿಯ ಒಂದು ಅಂಗಸಂಸ್ಥೆ. ಸುಮಾರು 3 ವರ್ಷಗಳ ಹಿಂದೆ ಜನನಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೆಡಿಕಲ್ ಕಾಲೇಜ್ ಹಾಗೂ ಆಸ್ಪತ್ರೆ ಹರಪನಹಳ್ಳಿಯಲ್ಲಿ ಶುರುವಾಯಿತು. ಆ ಸಂದರ್ಭದಿಂದಲೇ ನಮ್ಮ ಸರ್ ಹೇಳಿದಂತೆ ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಉತ್ತಮವಾದಂತಹ ಯೋಗ ಹಾಗೂ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯನ್ನು ನೀಡಬೇಕು, ಸೌಲಭ್ಯವನ್ನು ನೀಡಬೇಕಂತ ಉದ್ದೇಶದಿಂದ ಈ ಆಸ್ಪತ್ರೆ ಈಗ ತಲೆ ಎತ್ತಿ ನಿಲ್ತಾ ಇದೆ. ಇದು ಹರಪನಹಳ್ಳಿಯಿಂದ ಸುಮಾರು 9 ಕಿಲೋಮೀಟರ್ ದೂರ ಅರಸೀಕೆರೆ ರೋಡಲ್ಲಿ ಪ್ರಕೃತಿದತ್ತವಾದಂತಹ ರಮ್ಯ ತಾಣದಲ್ಲಿ ಸುಂದರವಾದ ಒಂದು ಆಸ್ಪತ್ರೆ ತಲೆ ಎತ್ತಿದೆ. ಸುಮಾರು 6.5 ಎಕರೆ ಜಾಗದಲ್ಲಿ ಪ್ರಕೃತಿ ಚಿಕಿತ್ಸೆ, ಯೋಗ ಸಂಬಂಧದ ಎಲ್ಲ ಚಿಕಿತ್ಸಾ ಪದ್ಧತಿಗಳನ್ನು ಒಳಗೊಂಡಿರುವಂತಹ, ಅದು ಉಳ್ಕೊಳ್ಳುವ ವ್ಯವಸ್ಥೆ ಇರ್ಬೋದು, ವೈದ್ಯಕೀಯ ಸಿಬ್ಬಂದಿ ಇರ್ಬೋದು, ವೈದ್ಯಕೀಯೇತರ ಸಿಬ್ಬಂದಿ ಇರ್ಬೋದು, ಚಿಕಿತ್ಸಾ ಸಹಾಯಕರು ಇರ್ಬೋದು, ಅಡಿಗೆಯ ಸಹಾಯಕರು ಇರ್ಬೋದು, ಎಲ್ಲವನ್ನು ಒಳಗೊಂಡು ಒಂದು ಸುಸಜ್ಜಿತವಾದಂತಹ 100 ಹಾಸಿಗೆಗಳುಳ್ಳಂತಹ ಒಂದು ಆಸ್ಪತ್ರೆ. ಇದು ಆಸ್ಪತ್ರೆ ಹೇಳೋದಕ್ಕಿಂತಲೂ ಒಂದು ವೆಲ್ನೆಸ್ ಸೆಂಟರ್ ಹೇಳ್ಬೋದು, ಒಂದು ಆರೋಗ್ಯದ ಕೇಂದ್ರ ಅಂತ ಹೇಳ್ಬೋದು. ಅಂದರೆ ನಿಮಗೆಲ್ಲ ತಿಳಿದಿರುವಂತೆ ಈ ಪ್ರಕೃತಿ ಚಿಕಿತ್ಸಾ ಯೋಗ ಅನ್ನುವಂಥದ್ದು ಖಾಲಿ ಕಾಯಿಲೆಗಳನ್ನು ಗುಣಪಡಿಸಲಿಕ್ಕಿರುವಂಥದ್ದಲ್ಲ. ಈಗಲೇ ಸರ್ ಹೇಳಿದ್ದಾರೆ, ಅದು ಪ್ರಿವೆಂಟಿವ್, ರೋಗ ಬಾರದ ಹಾಗೆ ಕೂಡ ಮಾಡ್ತೀವಿ, ರೋಗ ಬಂದರೆ ರೋಗ ಗುಣ ಆಗಲಿಕ್ಕೆ ಕ್ಯುರೇಟಿವ್ ಕೂಡ ಹೇಳ್ತೀವಿ, ರೋಗ ಬಂದ ನಂತರ ಅದನ್ನು ಪ್ರಿಸರ್ವೇಟಿವ್, ನಮ್ಮ ಆರೋಗ್ಯವನ್ನು ಹೇಗೆ ನಾವು ಕಾಪಾಡಿಕೊಳ್ಬೋದು. ಹಾಗಾಗಿ ಪ್ರಿವೆಂಟಿವ್, ಕ್ಯುರೇಟಿವ್, ಪ್ರಿಸರ್ವೇಟಿವ್ ಈ ಮೂರು ಭಾಗಗಳನ್ನು ಒಳಗೊಂಡಂತಹ ಒಂದು ಸಮಗ್ರವಾದ ಒಂದು ಚಿಕಿತ್ಸೆ ಇದರಲ್ಲಿ. ಇದರಲ್ಲಿ ಖಾಲಿ ಕಾಯಿಲೆಯವರಲ್ಲ, ಯಾರು ಕೂಡ ಬರ್ಬೋದು. ಅಂದರೆ ನಾವು ಪಾಸಿಟಿವ್ ಹೆಲ್ತ್ ಅಂತ ಹೇಳ್ತೇವೆ. ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು, ರೋಗ ಬಾರದಾಗಿ ನೋಡಬೇಕು, ಅದಕ್ಕೆ ಪಾಸಿಟಿವ್ ಹೆಲ್ತ್ ಆಗಿ ಕೂಡ ಸೇರ್ಬೋದು. ಕಾಯಿಲೆ ಇದೆ ನಿಮಗೆ, ಬೆನ್ನು ನೋವು ಇರ್ಬೋದು, ಶುಗರ್ನ ಪ್ರಾಬ್ಲಮ್ ಇರ್ಬೋದು, BP ಜಾಸ್ತಿ ಇರ್ಬೋದು, ಅಥವಾ ಪ್ಯಾರಲಿಸಿಸ್ ಆದ ನಂತರ ಇರ್ಬೋದು, ಅಥವಾ ಹೆಂಗಸರಲ್ಲಿ ಮುಟ್ಟಿನ ದೋಷಗಳು, ಯಾವುದೇ ತೊಂದರೆಗಳಿದ್ದರೂ ಕೂಡ ಸರ್ಜರಿ ಮತ್ತು ಎಮರ್ಜೆನ್ಸಿ ಬಿಟ್ಟು ಬಾಕಿ ಎಲ್ಲ ಕಾಯಿಲೆಗಳನ್ನು ನಾವು ಅಲ್ಲಿ ಸೇರಿಸ್ಕೊಳ್ತೇವೆ, ಗುಣಪಡಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಗುಣ ಕೂಡ ಆಗುತ್ತೆ. ಯಾಕಂದರೆ ಕಳೆದ 3 ದಶಕಗಳಿಂದ ನಮ್ಮ ಅನುಭವದ ಪ್ರಕಾರ ಹೆಚ್ಚಿನ ಎಲ್ಲ ಕಾಯಿಲೆಗಳಿಗೆ ಇದರಲ್ಲಿ ಒಳ್ಳೆಯ ಉತ್ತಮವಾದ ಪರಿಣಾಮ ಬೀರುತ್ತೆ.